Hi friends, welcome back to Cu Jagan vlogs. Friends, ಏನು ನಾವು ನಿನ್ನೆ ಮಧ್ಯಾಹ್ನದೊತ್ತು ನಮ್ಮ ಹಾಸನ ಭೀಮಾ ನೀವೆಲ್ಲ ನೋಡ್ತಿದ್ದಾಗೆ ರಾಜಾರೋಷವಾಗಿ ರಸ್ತೆ ಮಧ್ಯೆ ನಡ್ಕೊಂಡು ಬರ್ತಾ ಇತ್ತು. ಫುಲ್ ಇ ಟಿ ಎಫ್ ಸಿಬ್ಬಂದಿಗಳ ಅರಣ್ಯ ಇಲಾಖೆಯವರ ಎಸ್ಕಾರ್ಟ್ನಲ್ಲಿ ಬಂದು ಒಂದು ಕಾಡಿಗೆ ಹೋಗ್ತದೆ. ಅಲ್ಲ, ಸಮೀಪದ ಎಸ್ಟೇಟ್ಗೆ ಹೋಯ್ತು ಗೊತ್ತಿಲ್ಲ. ಗೊತ್ತಿದಾಗ ಈಗ ನಿಮಗೆಲ್ಲ ನೋಡ್ತಾ ಇರ್ಬೇಕಾದ್ರೆ ಗೊತ್ತಿರ್ಬೋದು, ಭೀಮನಿಗೆ ಒಳ್ಳೆ ಮದ ಇದೆ. ಅದೇ ರೀತಿ ಕ್ಯಾಪ್ಟನ್ ಅಲ್ಲಿ ಹೆಣ್ಣಾನೆಗಳ ತಂಡದಲ್ಲಿದ್ದ ಭೀಮನಿಗೆ ಮದ ಈಗ ಜಾಸ್ತಿ ಆಗ್ತಾ ಬರ್ತಾ ಇದೆ. ಅದೇ ರೀತಿ ಕ್ಯಾಪ್ಟನ್ನಿಗೆ ಮದ ಇಳಿತಾ ಇದೆ. ಇಂಥ ಸಂದರ್ಭದಲ್ಲಿ ನಿನ್ನೆ ಮುಖಾಮುಖಿ ನಿನ್ನೆ ಸಂಜೆ ಬಿಕ್ಕೋಡು ಭಾಗದಲ್ಲಿ, ಬಿಕ್ಕೋಡು ಭಾಗದ ಜಗ್ಬೋರ್ನ ಹಳ್ಳಿ ಕಡೆ ಬರ್ತಾನೆ. ರಾತ್ರಿ ಅಲ್ಲಿ ಭೀಮ ಮತ್ತು ನಮ್ಮ ಕ್ಯಾಪ್ಟನ್ ಏಕಾಏಕಿ ಮುಖಾಮುಖಿ ಆಗ್ತಾರೆ. ರಾತ್ರಿ ಇಡೀ ಸಣ್ಣ ಫೈಟ್ಗಳು ನಡೀತಾ ಇರ್ತವೆ. ಅದೇ ರೀತಿ ಇವತ್ತು ಬೆಳಿಗ್ಗೆ ಏಳರಿಂದ ಏಳುವರೆ ಸಮಯದಲ್ಲಿ ಜಗ್ಬೋರ್ನಹಳ್ಳಿಯ ಸಮೀಪ ಇರುವ ಭತ್ತದ ಗದ್ದೆಯಲ್ಲಿ ಮತ್ತು ಭೀಮಾ ಮತ್ತು ವಿಕ್ರಾಂತ್ ಮುಖಾಮುಖಿ ಆಗ್ತಾರೆ. ಮುಖಾಮುಖಿ ಆದಂಥ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡ ಇ ಟಿ ಎಫ್ ಸಿಬ್ಬಂದಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕ್ಯಾಪ್ಟನ್ನ ಮತ್ತು ಭೀಮನ ಬೇರೆ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಮತ್ತು ಅಲ್ಲಿ ಬೇರೆ ಮಾಡಿ ಯಶಸ್ವಿನೂ ಆಗ್ತಾರೆ. ಯಶಸ್ವಿಯಾಗಿ ಭೀಮಾ ಬರ್ತಾ ಇರಬೇಕಾದ್ರೆ ವಿಕ್ರಾಂತ್ ಕ್ಯಾಪ್ಟನ್, ಸಾರಿ ವಿಕ್ರಾಂತ್ ಅಂತಲೇ ಬರ್ತಾರೆ, ಸಾರಿ ಕ್ಯಾಪ್ಟನ್ ಹಿಂದೆ ಹಿಂದೆನೇ ಕಳ್ಳ ಇಟ್ಟು ಹೊಡಿಲಿಕ್ಕೆ ಭೀಮನ ಹತ್ರ ಬರ್ತಾ ಇರ್ತದೆ.
ಒಳಗೆ ಹೋಗಿ, ಒಳಗೆ ಹೋಗಿ, ಒಳಗೆ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು
ಹಾಗೆ ಬಂದು ಬಂದು ಗ್ರಾಮದೊಳಗೆ ನುಗ್ತಾರೆ. ನುಗ್ಗಿ ಆದಮೇಲೆ ನೀವು ನೋಡ್ಬೋದು, ವಿಡಿಯೋ ಕ್ಲಿಪ್ಪಿಂಗ್ಸ್ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿದೆ.
ಇಲ್ಲೊಂದು ಇಲ್ಲೊಂದು ಇಲ್ಲೊಂದು
ಬಂದು ಏನಾಗ್ತದೆ ಅಂತ ಹೇಳಿದ್ರೆ, ಎರಡು ಎದುರು ಬದುರು ನಿಂತ್ಕೋತದೆ ಮನೆ ಅಂಗಳದಲ್ಲಿ.
ನಡ್ರಿ ನಡ್ರಿ ನಡ್ರಿ, ಒಳಗೆ ನಡ್ರಿ, ಒಳಗೆ ನಡ್ರಿ, ಒಳಗೆ ನಡ್ರಿ. ಇಲ್ಲೊಂದು ಬಂತು. ಹಾ,
ಇದ್ದಂಥ ಸಂದರ್ಭದಲ್ಲಿ ಭೀಮ ತೋಟದೊಳಗಿರುತ್ತೆ, ಇದು ಕ್ಯಾಪ್ಟನ್ ಬಂದು ಹೊರಗಡೆ ಅಂಗಳದಲ್ಲಿರುತ್ತೆ. ಏಕಾಏಕಿ ಕ್ಯಾಪ್ಟನ್ ಏನು ಮಾಡ್ತದೆ ಅಂತ ಹೇಳಿದ್ರೆ, ನೀವು ನೋಡ್ತಾ ಇರ್ಬೋದು, ಆ ವಾಟರ್ ಬಾಟ್ ಸಿಂಟ್ಯಾಕ್ಸ್ ಟ್ಯಾಂಕ್ ಇದೆ.
ಸುಮ್ಮನೆ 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 ಮಾತಾಡ್ಬೇಡಿ.
ತನ್ನ ಕೋಪವನ್ನು ಆ ಸಿಂಟ್ಯಾಕ್ಸ್ ಟ್ಯಾಂಕ್ ಒಡೆಯೋದ್ರ ಮುಖಾಂತರ ಒಡೆದಾಕ್ತಾನೆ, ಒಡೆದು ಚಿಂದಿ ಉಡಾಯಿಸ್ತಾನೆ. ಭೀಮನ್ ನೀವು ನೋಡ್ತಾ ಇರ್ಬೋದು, ಭೀಮ ಒಳಗಡೆ ಇದೆ, ಕ್ಯಾಪ್ಟನ್ ಹೊರಗಡೆ ಇದೆ. ಇಬ್ಬರೊಳಗೂ ರಣರೋಚಕವಾದಂಥ ಕಾಳಗ ನಡೆಯುವ ಮುನ್ಸೂಚನೆ ಅಲ್ಲೇ ದೊರಕಿತು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಮತ್ತು ಇಲ್ಲಿಂದ ಈ ಸ್ವಲ್ಪ ಈ ವಾಟರ್ ಟ್ಯಾಂಕ್ ಇದೆಲ್ಲ ಗಲಾಟೆಗಳೆಲ್ಲ ಮಾಡಿ ಎಲ್ಲ ಆದಮೇಲೆ ಮೇಲೆ ಕಾಡಿಗೆ ಹೋಗ್ತವೆ.
ಇವು ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ಕಾಡಲ್ಲಿ ಹೋದಾಗ ವಿಕ್ರಾಂತ್ ಕ್ಯಾಪ್ಟನ್ಗೂ ಭೀಮನಿಗೂ ಒಂದು ಫೈಟ್ ನಡೆಯುತ್ತೆ. ಫೈಟ್ ನಡೆದಾಗ ಏನಾಗ್ತದೆ ಅಂತ ಹೇಳಿದ್ರೆ, ದುರಾದೃಷ್ಟವತ್ ಭೀಮನ ಬಲ ದಂತ ಕಟ್ಟಾಗ್ತದೆ. ತುಂಬ ಬೇಜಾರ. ಏನು ನಮ್ಮ ಅರ್ಜುನ ಅಭಿಮನ್ಯು ಅಷ್ಟೇ ಶ್ರೇಷ್ಠವಾದ ಆನೆ ಅಂತ ಹೇಳಿದ್ರೆ ವೈಲ್ಡ್ ಭೀಮ. ಆ ವೈಲ್ಡ್ ಭೀಮನಿಗೆ ಅಷ್ಟೇ ಅಭಿಮಾನಿಗಳು ಇದ್ದಾರೆ. ಏನು ನಮ್ಮ ಅರ್ಜುನ ಅಭಿಮಾನಿ ಭೀಮನಿಗೆಲ್ಲ ಇದೆ, ಅದೇ ರೀತಿ ವೈಲ್ಡ್ ಭೀಮನಿಗೂ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ದುರದೃಷ್ಟವತಿ ಫೈಟ್ ಆಗಬೇಕಾದ್ರೆ ಸಮೀಪವಿದ್ದಂಥ ಫೈಟ್ ನಡಿಬೇಕಾದ್ರೆ ಒಂದು ನೀಲಗಿರಿ ಮರ ಇರುತ್ತೆ.
ಅದು ಒಳಗೆ ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ? ನೀವು ಸ್ವಲ್ಪ ಒಳಕ್ ಬನ್ನಿ.
ಆ ನೀಲಗಿರಿ ಮರಕ್ಕೆ
ನೀವು ಕೂಗಾಡಿದ್ರೆ ದನಕ್ಕೆ ಇದು ಮಾಡ್ತವೆ, ಸುಮ್ಮನೆ ಇದ್ರೆ ನಿಮಗೆ ಅಷ್ಟು ಒಳ್ಳೇದು.
ಭೀಮನ ದಂತ ಬಡಿಯುತ್ತೆ.
ಪಟಾಕಿ ತಗೊಬನ್ನಿ ಕೇಳ, ಚೂರು ಒಳಕೋ ಒಳಕೋ ನೋಡಿ.
ಬಡಿದಾಗ ದಂತ ಅಲ್ಲೇ ಕಟ್ಟಾಗುತ್ತೆ.
ಹಾಯ್
ಕಟ್ಟಾದಾಗ ಅತಿ ಹೆಚ್ಚು ರಕ್ತಸ್ರಾವ ಆಗುತ್ತೆ.
ಡ್ರಮ್ ಏನ್ ಮಾಡಿತ್ತು?
ತುಂಬ ಕಷ್ಟ ಇದೆ. ಈಗ ದಂತ ಬಾಯಿ ಒಳಗಿಂದನೇ ಕಟ್ಟಾಗೋಗಿದೆ. ಈಗ ನಾವು ಚಿತ್ರದಲ್ಲಿ ನೋಡ್ಬೋದು, ಅದು ವಿಡಿಯೋನೂ ಇದೆ, ಅಪ್ಲೋಡ್ ಮಾಡಿದ್ದೇನೆ, ಸ್ವಲ್ಪ ಬ್ಲರ್ ಮಾಡಿ ಹಾಕ್ತಾ ಇದ್ದೀನಿ.
ಡ್ರಮ್ನೇ ಅತ್ಲಾಗ ಓಲ್ಡ್ಸಿ ಡ್ರಮ್ ಪುಡಿ ಪುಡಿ.
ಈಗ ಏನು ಅಂತ ಹೇಳಿದ್ರೆ, ಈಗ ಫೈಟ್ ಆಗೋದು ಆಗಿ ಹೋಗಿದೆ, ಇನ್ನೇನು ಮಾಡ್ಲಿಕ್ಕೆ ಆಗಿಲ್ಲ. ಈಗ ಅತಿ ಶೀಘ್ರವಾಗಿ ಭೀಮನಿಗೆ ಚಿಕಿತ್ಸೆ ಚಿಕಿತ್ಸೆ ಕೊಡಲೇಬೇಕಾಗುತ್ತೆ.
ಚೂರು ಒಳಕ್ ಹೋಗಿ. ಬಾರ ಬಾರ.
ಯಾಕೆಂತ ಹೇಳಿದ್ರೆ ದಂತ ತುಂಬ ಒಳಗಡೆನ ಮುರಿದಿದೆ. ದೈತ್ಯವಾದ ಆನೆ ನಮ್ಮ ಭೀಮ ಭಾರಿ ನೋವಲ್ಲಿ ಇರ್ಬೋದು. ಮತ್ತು ಮದನೂ ಇದೆ ಭೀಮನಿಗೆ, ಅದೇ ರೀತಿ ಕ್ಯಾಪ್ಟನ್ಗೂ ಮದ ಇದೆ. ಮತ್ತೆ ಎಲ್ಲಾದರೂ ಕಾರ್ಯ ಇದು ಫೈಟ್ ಬಿದ್ದರೆ ಭೀಮ ಬದುಕಿ ಉಳಿಯೋದೇ ತುಂಬ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಭೀಮ ಆಲ್ರೆಡಿ ಅರ್ಧ ಜೀವದಂತ ಆಗಿದೆ. ಈಗ ಸಾಮಾನ್ಯ ನಮಗೇನೆ ಒಂದು ಹಲ್ಲು ನೋವು ಬಂದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ.
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ? ಪಟಾಕಿ ಇಲ್ಲ ಪಟಾಕಿ ಇದಾವ ಆಂಟಿ?
ಅಂಥದ್ರಲ್ಲಿ ಈಗ ದಂತ ಅದರ ಮಾಂಸದ ಒಳಗಡೆ ಕಟ್ಟಾಗಿದ್ರೆ ಆ ನೋವನ್ನು ಹೆಂಗೆ ತಿಂತ ಇದ್ದಾನೆ ಏನೋ ಗೊತ್ತಿಲ್ಲ. ಆಗೋಷ್ಟು ಬೇಗ ನಮ್ಮ ವೈಲ್ಡ್ ಭೀಮನಿಗೆ ಚಿಕಿತ್ಸೆ ಆಗಬೇಕು.
ಬಂತು ಈ ಕಡೆಗೆ.
ಮತ್ತು ಇದನ್ನ ಕ್ಯಾಪ್ಟನ್ನ ಸೆರೆ ಹಿಡಿದು ಎಲ್ಲಾದರೂ ಸ್ಥಳಾಂತರ ಮಾಡಬೇಕು.
ಯಾವ್ದು ಮದದಲ್ಲಿ ಕಣ? ಎರಡು ಮಧ್ಯದಲ್ಲಿದ್ದಾವೆ. ಭೀಮಾ ಎಲ್ಲಿ?
ಇಲ್ಲ ಅಂತಂದರೆ ಮತ್ತೆ ಭೀಕರ ಕಾಳಗ ಆದರೆ ಭೀಮ ಬದುಕುಳಿಯೋದೇ ಕಷ್ಟ.
ನಮ್ಮೂರಲ್ಲಿ ಇದೆಯಾ? ಅದೇ ಭೀಮಾ. ಅದೇ ಭೀಮನಾ?
ಯಾಕಂತಂದರೆ ಭೀಮ ನೋವಲ್ಲಿದೆ, ಭೀಮ ದೈತ್ಯನೇ, ಫೈಟ್ ಮಾಡೋಕ್ಕಾಗಲ್ಲ ಅಂತಲ್ಲ, ಆದರೆ ಈಗ ನೋವಲ್ಲಿದೆ ಒಂದು ದಂತ.
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಮತ್ತೆ ಇನ್ನೇನಾದರೂ ಹೆಚ್ಚು ಕಮ್ಮಿ ಆಗೋದಕ್ಕಿಂತ ಮೊದಲು ಭೀಮನಿಗೆ ಚಿಕಿತ್ಸೆ ಕೊಡಿಸಿ ಈ ಕ್ಯಾಪ್ಟನ್ನ ಸ್ಥಳಾಂತರ ಮಾಡೋದು ತುಂಬ ಒಳ್ಳೆಯದು.
ನಷ್ಟ ಮಾಡಿರೋದು ಸಾಕು ನಡಿಯ ನಮ್ಮಪ್ಪ, ಕೈ ಮುಗಿತೀನಿ ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ
ಕಳೆದ ವರ್ಷವೂ ಸಹ ಇದೇ ಸಮಯದಲ್ಲಿ ಇದೇ ಥರ ಘಟನೆ ನಡೀತು. ಆ ಸಂದರ್ಭದಲ್ಲಿ
ಒಳಕೋಗಿ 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 ಅಮ್ಮ.
ನಮ್ಮಪ್ಪ. ಹ್ಞೂ.
ಕ್ಯಾಪ್ಟನ್ ಮತ್ತು ಭೀಮನ ನಡುವೆ ಫೈಟ್ ಆಗಿ ಭೀಮ ಒಳ್ಳೆ ಪೀಕ್ ಮದದಲ್ಲಿದ್ದ, ಇಬ್ಬಗಳಿಗೂ ರಕ್ತಸ್ರಾವವಾಯಿತು. ಊರೊಳಗೆಲ್ಲ ಸುತ್ತಾಡ್ಕೊಂಡಿದ್ರು. ಆಮೇಲೆ ಇಬ್ಬರಾಳು ಗುಣಮುಖರಾದರು. ಈಗ ಅದೇ ಸಮಯ ಆ ಭಾಗದಲ್ಲಿ ಈಗ ಅತಿ ಹೆಚ್ಚು ಜೋಳ ಎಲ್ಲ ತಿಂದು ಭಾರಿ ಕೊಬ್ಬಿರ್ತವೆ ಆನೆಗಳು. ಹಾಗೆ ಎಲ್ಲ ಆನೆಗಳಿಗೂ ಮದ ಇಡುವಂಥ ಚಾನ್ಸ್ ಜಾಸ್ತಿ ಅಲ್ಲಿ. ಅದೇ ರೀತಿ ಇನ್ನು ಮುಂದೆ ಈ ಫೈಟು ಇಬ್ಬರಾಳು ಆಗಬಾರ್ದು.
ಚೂರು ಈ ಕಡೆಗೆ ಬನ್ನಿ ನೀವು ಮುಂದಕ್ಕೆ ಬನ್ನಿ.
ಆದರೂ ಭೀಮ ಸೋಲೋದಂತೂ ಖಂಡಿತ. ಈಗ ಭೀಮನ ಉಳಿಸೋದು ದೊಡ್ಡ ವಿಚಾರ ಆಗಿ ಆಗಿದೆ. ಹೇಗಾದರೂ ಮಾಡಿ ನಾವು ಭೀಮನ ಕಾಪಾಡ್ಕೊಳ್ಕ ಕಾಪಾಡ್ಕೊಳ್ಬೇಕು.
ಮತ್ತು ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ನೋಡೋಣ. ತುಂಬ ಬೇಜಾರಾಗುತ್ತೆ. ಈಗ ಭೀಮ ಏನೇ ಇದ್ದರೂ ಭೀಮ ಭೀಮನೇ. ಈಗ ಕರ್ನಾಟಕದಲ್ಲಿ ಭೀಮನಿಗೆ ಇರುವುದಂಥ ಒಂದು ದೊಡ್ಡ ಫ್ಯಾನ್ ಬೇಸ್ ಇದೆ. ಏನು ಆಗದೆ ಚೆನ್ನಾಗಿ ಚಿಕಿತ್ಸೆ ಕೊಡಿಸಿ ಭೀಮನ ಉಳಿಸುವಂಥ ಕೆಲಸವಾಗಬೇಕು. ಅದೇ ರೀತಿ ಕ್ಯಾಪ್ಟನ್ನ ಇಮಿಡಿಯೇಟ್ ಸೆರೆ ಹಿಡಿದು ಎಲ್ಲ ಸ್ಥಳಾಂತರ ಮಾಡೋದು ತುಂಬ ಒಳ್ಳೆಯದು. ಯಾಕೆಂತಂದರೆ ಈಗ ಮದ ಕಮ್ಮಿ ಆಗಿರೋದು ಮತ್ತೆ ಫೈಟ್ ಹುಡ್ಕೊಂಡು ಬಂದೇ ಬರುತ್ತೆ. ಈಗ ಆಲ್ರೆಡಿ ಅದು ಗೊತ್ತಿದೆ. ಈಗ ಭೀಮನ್ ದಂತ ಗಿಂತೆಲ್ಲ ಮುರಿದು ರಕ್ತಸ್ರಾವ ಆಗಿರೋದು ಗೊತ್ತಿರುತ್ತೆ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ ಅದಕ್ಕೆ.
ಏನು ಈಗ ಪ್ಲೇಸಿಗಾಗಿ ಇಬ್ಬರ ಕಾದಾಟ ನಡೆಯುವಂಥ ಸಂದರ್ಭದಲ್ಲಿ ಮತ್ತೆ ಸಿಕ್ಕಿದ್ರೆ ಭೀಮನ್ಗೆ ಹೊಡೆಯೋದಂತೂ ಖಂಡಿತ ಹೊಡೆದೇ ಹೊಡಿತಾನೆ. ಈಗ ಭೀಮ ತುಂಬ ನೋವಲ್ಲಿದೆ. ನೀವು ನೋಡ್ಬೋದು, ಕ್ಯಾಪ್ಟನ್ ಭೀಮನಿಗಿಂತ ಎಷ್ಟು ಅಗ್ರೆಸಿವ್ ಆಗಿದ್ದಾನೆ. ಆ ವಾಟರ್ ಟ್ಯಾಂಕ್ನ ಹೊಡೆದಂಥ ಸಂದರ್ಭದಲ್ಲೇ ನೋಡ್ಕೋಬೇಕಿತ್ತು ಬಿ ಎಷ್ಟು ರೋಸದಲ್ಲಿದೆ ಅಂತ ಕ್ಯಾಪ್ಟನ್. ಓಕೆ ಫ್ರೆಂಡ್ಸ್, ಇನ್ನು ಹೆಚ್ಚಿನ ಮಾಹಿತಿ ಸಿಕ್ಕಿದಾಗ ನಿಮಗೆ ತಿಳಿಸ್ತೀನಿ. ಅದೇ ರೀತಿ ಇನ್ಯಾರಾದರೂ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದ್ದರೆ ಶೇರ್ ಮಾಡ್ತೀನಿ. ಎಲ್ಲರೂ ಹಾರೈಸಿ, ಭೀಮ ಶೀಘ್ರ ಗುಣಮುಖ ಹೊಂದಲಿ ಅಂತೇಳಿ ಎಲ್ಲರೂ ನೀವು ಹಾರೈಸಿ. ಚೆನ್ನಾಗಾಗಲಿ, ದೇವರ ದಯೆಯಿಂದ ಏನೂ ತೊಂದರೆ ಆಗಬಾರ್ದು. ನಮ್ಮ ಕರ್ನಾಟಕದ ಅಭಿಮನ್ಯು ಭೀಮ ಅರ್ಜುನ ಹೇಗೋ ಹಾಗೆ ನಮ್ಮ ಕರ್ನಾಟಕದ ವೈಲ್ಡ್ ಭೀಮ, ಅವನಿಗೆ ಆದಂಥ ಒಂದು ಸ್ಪೆಷಲ್ ಫ್ಯಾನ್ ಬೇಸ್ ಇದೆ. ಎಷ್ಟೋ ಜನ ಭೀಮನ ಅಭಿಮಾನಿಗಳಿದ್ದಾರೆ. ಈಗ ಅವರಿಗೆಲ್ಲ ಬೇಜಾರಾಗಿರ್ಬೋದು. ಅದರಲ್ಲಿ ನಾವು ಖುಷಿ ಪಡುವಂಥ ವಿಷಯ, ಇ ಟಿ ಎಫ್ ಹುಡುಗರು ತುಂಬ ಒಳ್ಳೆಯ ನಿರ್ಧಾರಗಳನ್ನು ಅರಣ್ಯ ಇಲಾಖೆಯವರು ಮಾಡಿದ್ದಾರೆ. ಆದಷ್ಟು ಶೀಘ್ರ ಅದಕ್ಕೆ ಚಿಕಿತ್ಸೆ ಕೊಡ್ ಕೊಡಿಸುವ ವಿಶ್ವಾಸದಲ್ಲಿ ಇದ್ದಾರೆ. ಹೆಚ್ಚು ಶ್ರಮ ಪಟ್ಟಿದಂಥ ಇ ಟಿ ಎಫ್ ಸಿಬ್ಬಂದಿಗಳು, ಅರಣ್ಯ ಇಲಾಖೆಯವರಿಗೆ ಮೊದಲು ಧನ್ಯವಾದ ತಿಳಿಸಬೇಕು. ತಮ್ಮ ಶ್ರಮವನ್ನು ಅಲ್ಲಿ ತುಂಬ ಬಳಸಿದ್ದಾರೆ.
ದನ ಬಿಚ್ಕೊಳ್ಳಿ, ಕರ ಬಿಚ್ಕೊಳ್ಳಿ ಬೇಗ.
ಅದೇ ರೀತಿ ನಿನ್ನೆ ನೀವು ನೋಡಬೇಕಿತ್ತು, ಕಾಡಿಗೆ ಭೀಮ ರೋಡಲ್ಲಿ ಬರುವಾಗ ಕಾಡಿನ ಒಳಗಡೆ ಹೋಗೋವರೆಗೂ ಎಸ್ಕಾರ್ಟ್ ಕೊಟ್ಟಿದ್ದಾರೆ. ತುಂಬ ಎಲ್ಲರಿಗೂ ಒಂದು ಬೇಜಾರ ಸಂಗತಿ. ಓಕೆ ಫ್ರೆಂಡ್ಸ್, ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಸಿಕ್ಕಿದರೆ ನಿಮಗೆ ತಿಳಿಸ್ತೀನಿ. ಆದಷ್ಟು ಬೇಗ ಭೀಮನಿಗೆ ಚಿಕಿತ್ಸೆ ಕೊಡುವಂಥ ಕೆಲಸವಾಗಲಿ.
ಇಲ್ಲಿ ಅಡ್ಡ ಹಾಕಿತ್ತದು ಇಲ್ಲಿ ಅದು.